ಹಾಯ್, ಯಾರಿದ್ದೀರಾ ಲೈವಲ್ಲಿ? ಸಪೋರ್ಟ್ ಮಾಡಿ. Hi J B sir, welcome. Have a good day, thank you. ಹೇಗಿದ್ದೀರಾ? ಊಟ ಆಯಿತಾ? ಏನು ಮಾಡ್ತಿದ್ದೀರಾ? ಹಾಯ್ ಹೇಳಿ ಹೋದ್ರಾ ಏನು? ಯಾರು ಲೈವಲ್ಲಿದ್ದೀರಾ ಮೆಸೇಜ್ ಮಾಡಿ. ಸೊ ನಾನಿವತ್ತು ವನ ಪುಷ್ಪ ಲೋಕ ಅಂತ ಹೇಳಿ ಪುಷ್ಪಗಳ ಬಗ್ಗೆ, ಅಂದರೆ ಹೂಗಳ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಕನ್ನಡ ಮನಸ್ಸಿಗೆ ಶುಭಾಶಯ. ಊಟ ಆಯ್ತಾ? ಹನುಮಾನ್ ಜಯಂತಿ ಅಂತೆ. ನಿಮಗೆ ಹನುಮಾನ್ ಜಯಂತಿಯ ಹಾರ್ದಿಕ ಶುಭಾಶಯಗಳು. ಊಟ ಆಯ್ತಾ ಕನಸುಗಾರ? ಹೂಗಳ ಬಗ್ಗೆ ನಾನು ತಿಳಿಸ್ಕೊಡಕ್ಕೆ ಅಂತ ಬಂದೆ. ಸೊ ಪೂರ್ಣಚಂದ್ರ ತೇಜಸ್ವಿ ಅಂದ ಕೂಡಲೇ ನೆನಪಾಗುವಂಥದ್ದು ಪಕ್ಷಿಲೋಕ, ಕೀಟಲೋಕ, ಹಾಗೆ ಮೀನು ಶಿಕಾರಿ, ಅವರ ಫೋಟೋಗ್ರಫಿ, ಮೂಡ್ಗೆರೆ ಇಂಥವು. ಹಾಗೆ ಚಿ ತೇಜಸ್ವಿ ಅಂದ ಕೂಡಲೇ ನೆನಪಾಗುವಂಥದ್ದು ಚಿದಂಬರ ರಹಸ್ಯ. ಸೊ ಸುತ್ತಮುತ್ತ ಎಲ್ಲೇ ನೋಡಿದ್ರು ಪಕ್ಷಿಲೋಕ, ಕೀಟಲೋಕ, ವನ್ಯಲೋಕ ನಾವು ಅದನ್ನು ನೆನ್ಪು ಮಾಡ್ಕೊತಾನೆ ಇರ್ತೀವಿ. ಸೊ ಕೀಟಗಳಿಗೆ ಹೂಗಳು ಬೇಕು, ಪಕ್ಷಿಗಳಿಗೂ ಕೂಡ ಹೂಗಳು ಬೇಕು. ನಮಗಂತೂ ಹೂ ಇಲ್ಲ ಅಂತ ಹೇಳಿದ್ರೆ ಊಹಿಸ್ಕೊಳ್ಳೋಕ್ಕೆ ಸಾಧ್ಯನೇ ಆಗಲ್ಲ.
ಸೊ ಪೂಜೆಗೆ ಹೂ ಬೇಕು, ಪ್ರೀತಿಗೆ ಬೇಕು, ಒಂದಾಗಕ್ಕೆ ಬೇಕು, ಸತ್ತೋದಾಗ್ಲೂ ಹೂಗಳು ಬೇಕು. ಕವಿಗಳಿಗೂ ಬೇಕು, ಸಂತರಿಗೂ ಬೇಕು, ಮುಡಿಯಕ್ಕೂ ಬೇಕು, ಅಡುಗೆಗೂ ಬೇಕು. ಯಾವುದು? ಹೂವು. ಸೊ ಎಲ್ಲಕ್ಕಿಂತ ಹೆಚ್ಚಾಗಿ ಫೋಟೋಗ್ರಫೀಸಿಗೆ ಕೂಡ, ಫೋಟೋಗ್ರಾಫರಿಗೆ ಬೇಕು ಕೂಡ ಹೂಗಳು ಬೇಕು. ಸೊ ಇನ್ನ ಮೂಲಕ್ಕೆ ಹೋಗೋದಾದ್ರೆ ಇನ್ನು ಮೂಲಕ್ಕೆ ಹೋಗೋದಾದ್ರೆ ಹೂಗಳಿಲ್ದಿದ್ರೆ ಈ ಜಗತ್ತಿನಲ್ಲಿ ಎಂಥದೂ ಇಲ್ಲ. ಸೊ ಹೊಟ್ಟೆಗೆ ಊಟ ಇಲ್ಲ, ತೊಡಕ್ ಬಟ್ಟೆ ಇಲ್ಲ, ತಲೆ ಮೇಲೆ ಸೂರಿಲ್ಲ, ಹೂ ಇಲ್ದಿದ್ರೆ ಬೀಜ ಇಲ್ಲ, ಬೀಜ ಇಲ್ದಿದ್ರೆ ಸಸ್ಯ ಇಲ್ಲ, ಸಸ್ಯ ಇಲ್ದಿದ್ರೆ ಪ್ರಾಣಿಗಳಿಗೆ ಕ್ಯಾಲೋರಿ ಇಲ್ಲ, ಕ್ಯಾಲೋರಿ ಇಲ್ದಿದ್ರೆ ವಂಶಾಭಿವೃದ್ಧಿ ಇಲ್ಲ, ಸಂತಾನಾಭಿವೃದ್ಧಿನೂ ಇಲ್ಲ. ಸೊ ಎಲ್ಲದಕ್ಕೂ ಬೇಕು ಹೂವು. ಹೌದು, ತೇಜಸ್ವಿಯವರ ಚಿದಂಬರ ರಹಸ್ಯ ಅದ್ಭುತ. ಹಾಗೆ ಮುಂದೆ ಹೇಳಿ. ಸೊ ಹೂ ಇಲ್ದಿದ್ರೆ ಏನೂ ಆಗಲ್ಲ ಅಂತಾನೆ ಹೇಳ್ಬೋದು. ಯಾರು ಏಳು ಜನ ಇದ್ದೀರಾ ಮೆಸೇಜ್ ಮಾಡಿ. ಸೊ ಹೂಗಳಲ್ಲಿ ಎಷ್ಟೊಂದು ಹೂಗಳಿದಾವೆ. ಜಾಜಿ ಇದೆ, ಮಲ್ಲಿಗೆ, ಸಂಪಿಗೆ, ಪಾರಿಜಾತ, ಬ್ರಹ್ಮಕಮಲ, ಸೊ ನೈದಿಲೆ, ಅಗಸೆ. All in one hi sir, hi, ಹೇಗಿದ್ದೀರಾ? ಊಟ ಆಯ್ತಾ? ಕನ್ನಡ ಬರುತ್ತಾ ನಿಮಗೆ? ಊಟ ಆಯ್ತಾ ನಿಮ್ಮದು? All in one sir. ಯಾರು ನಾಲ್ಕು ಜನ ಇದ್ದೀರಾ ಮೆಸೇಜ್ ಮಾಡಿ, ಸಪೋರ್ಟ್ ಮಾಡಿ. ಸೊ ಸೌಂದರ್ಯಕ್ಕೆ ನೈದಿಲೆ, ಹಾಗೆ ಜುಗಾರಿ ಕ್ರಸ್. ಹೌದು, ಜುಗಾರಿ ಕ್ರಸ್ ಕೂಡ ಇದೆ ನನ್ನ ಹತ್ರ. ಪೂರ್ಣಚಂದ್ರ ತೇಜಸ್ವಿ ಅವ್ರದ್ದು ನಾಲ್ಕು ಬುಕ್ ಇದೆ. ನಾನ್ name Shravanti. Okay sister, okay okay. Hi all friends. Blue ಕೊಡ್ತೀನಿ ಸಿಸ್ಟರ್ ನಿಮಗೆ. ಕನಸುಗಾರ ಅವರೇ, ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಡಿ. ಸೊ ನೈದಿಲೆ, ಅಗಸೆ, ಸೂರ್ಯಕಾಂತಿ, ಗ್ಲೋರಿಯೋಸ ಇವೆಲ್ಲ ಕೂಡ ತುಂಬ ನೋಡೋಕ್ಕೆ ತುಂಬ ಚೆನ್ನಾಗಿರುವಂಥದ್ದು. ಹಾಗೆ ವೈವಿಧ್ಯಮಯವಾಗಿ ಕಾಣುವಂಥದ್ದು ಡಾಲಿಯಾ, ಸಾರಿ ಡೇಲಿಯಾ, ಜರ್ಬೆರಾ, ಟ್ಯೂಲಿಪ್ಪು, ಸೇವಂತಿ. ಸೊ ಹಾಗೆಯೇ ಆರ್ಕಿಡ್ಸ್ಗಳು ಕೂಡ ಹೂವಲ್ಲಿ ಇದೆ.
Like done, thank you, thank you. All in one. ಊಟ ಆಯ್ತಾ ಸಿಸ್ಟರ್ ನಿಮ್ಮದು? ಸೊ ಇದು ನೀವೆಲ್ಲ ನೋಡಿರ್ತೀರಾ. ಹಾಯ್ ಐಶು ಸಿಸ್ಟರ್. ಬಟರ್ಫ್ಲೈ, ಯಾಕೆ ಸಿಸ್ಟರ್ ನೇಮ್ ಚೇಂಜ್ ಮಾಡಿದ್ರ ನೀವು? Thank you. ನಾನು ಯಾರ್ದ್ರಲ್ಲೂ ನೋಡಿದ್ದೆ ನೇಮ್ ಚೇಂಜ್ ಮಾಡಬಾರ್ದು ಅಂತ ಹೇಳಿ. ಒಂದ್ಸರಿ ಚೆಕ್ ಕೊಳ್ಳಿ ಆಯ್ತಾ? ಅಂದರೆ ಕನ್ಫ್ಯೂಷನ್ ಆಗುತ್ತೆ ಅನ್ನೋದಕ್ಕೋಸ್ಕರನೋ ಏನೋ ಗೊತ್ತಿಲ್ಲ ನನಗೆ, ಬಟ್ ನೇಮ್ ಚೇಂಜ್ ಮಾಡಬಾರ್ದು, ಒಂದ್ಸರಿ ಕೊಟ್ಟೆ ಅಂತ ಹೇಳಿ ಹೇಳಿದ್ರು. ತಿನ್ನನು ಮೇರು ತಿನ್ನಾರಾ? ಹಾ, ನಂದು ಊಟ ಆಯ್ತು sister. Lalu Chavan, thank you, thank you so much Lalu. So ಇದು ಗೊತ್ತಾ, ಈ ಪ್ಲ್ಯಾಂಟ್ನ ನೋಡಿದೀರಾ ಯಾರಾದರೂ? ನಮ್ಮ ಸುತ್ತಮುತ್ತನೇ ಇರುತ್ತೆ. ನಾಚಿಕೆ ಮುಳ್ಳು ಅಥವಾ ಮುಟ್ಟಿದ್ರೆ ಮುನಿಯ, Mimosa pudica, sensitive plant, touch me not ಅಂತ ಹೇಳಿ ಇದನ್ನ ಕರೀತಾರೆ. Sumanth M J fifth like this. Okay, thank you brother. Hi all in one, support ಮಾಡಿ ಅಂತ ಹೇಳಿದ್ರು. ಗೌರಿ ಹಬ್ಬದಲ್ಲಿ ಯಾಕೆ ನಿನಗೆ ಬ್ಲೂ ಕೊಟ್ಟಿಲ್ಲ? ಕೊಟ್ಟು ನಾನು. ಇದು ಬಂದು ಗೌರಿ ಹೂ. ಗೌರಿ ಹಬ್ಬ ಗೌರಿ ಹಬ್ಬದಲ್ಲಿ ಈ ಒಂದು ಹೂನ ಶ್ರೇಷ್ಠ ಅಂತ ಹೇಳಿ ಪೂಜೆ ಮಾಡ್ತಾರೆ. ಸೊ ಇದು ಗೌರಿ ಹೂವು. ಇದನ್ನ ಫೋಟೋ ತೆಗೆದವರು ಬಂದು ಗಣೇಶ್ ಕಾಳಿಸರ ಅಂತ ಹೇಳಿ. ಹಾಗೆ ಇದು ನಾಚಿಕೆ ಮುಳ್ಳು ನೋಡಿರಬಹುದು ನೀವು. ಇದು ಹಲಸಿನ ಹಣ್ಣು ಥರ ಇರುತ್ತೆ ಅಂತ ಹೇಳಿ ನಾವು ಆಟ ಆಡ್ತಿದ್ವಿ, ಹಾಗೆ ತಿಂತಾ ಇದ್ವಿ. ತುಂಬ ಟೇಸ್ಟಿಯಾಗಿರುತ್ತೆ, ಹಾಗೆ ತಿನ್ನಬಹುದು. ಸೊ ಇದ್ರದ್ದು ಕಷಾಯ ಕೂಡ ಮಾಡಿ ತಿಂತಾರೆ. ಇದರಲ್ಲಿ ವಿಟಮಿನ್, ಎಲ್ಲ ಥರದಾದಂಥ ವಿಟಮಿನ್ಸ್ ಕೂಡ ಇದೆ. ಇದನ್ನ ಹಾಯ್ ಆಲ್ ಇನ್ ಒನ್, ಇದನ್ನ ಬೇರ್ ಸಮೇತ ತಗೊಂಡು ಕಷಾಯ ಮಾಡಿ ಕುಡಿಯೋದು ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ನನ್ನ ನೇಮ್ ಶ್ರಾವಂತಿ ಬ್ರದರ್, ಅವರ ಹೆಸರು ಶ್ರಾವಂತಿ ಅಂತ ಹೇಳಿ. ನೋಡಿ ಸಿಸ್ಟರ್, ಸುಮಂತ್ ಬ್ರದರ್ ಇದ್ದಾರೆ, ಅವ್ರ ಮನೆಗೂ ಹೋಗಿ ಬನ್ನಿ. ವಿಟಮಿನ್ ಇರುತ್ತೆ ಅದರಲ್ಲಿ. ಹೌದು ಹೌದು, ಆದರೆ ಚೆನ್ನಾಗಿ ವಾಶ್ ಮಾಡಿ ತಿನ್ನಬೇಕು. ಆದರೆ ಕೈಯಲ್ಲಿ ಆ ಮುಳ್ಳು ಎಲ್ಲಾದರೂ ಚುಚ್ಬಿಟ್ರೆ ತುಂಬ ಡೇಂಜರಸ್ ಅದು. ಸೊ ಬಿ ಕೇರ್ಫುಲ್ ಅಷ್ಟೆ. ಶ್ರಾವಂತಿ ಗೊತ್ತು ಮಾರ್ರೆ, ಹ್ಞೂ ಮಾರ್ರೆ, ಅವ್ರು ಹೇಳ್ತಿದ್ದಾರೆ ಮಾರಾಯ, ಕೇಳಿಸ್ಕೊಂಡು. ಆಲ್ ಇನ್ ಅಂತ ಹೇಳಿದ್ರು, ಅದಕ್ಕೆ ಅವ್ರವ್ರ ನಿಮ್ಮ ಅವ್ರ ಹೆಸರು ಹೇಳಿದ್ರು ಅಷ್ಟೆ. ಐದು ಜನ ಇದ್ದೀರಾ, ಮೆಸೇಜ್ ಮಾಡಿ ಅಲ್ಲ.
ಆಲ್ ಇನ್ ಒನ್ ನೇಮ್ ಏನು? ಶ್ರಾವಂತಿ ಅಂತ ಸಿಸ್ಟರ್ ಅವ್ರ ಹೆಸರು. ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ, ಹೈಡಲ್ಲಿ ಇರಬೇಡಿ. ವಾಯ್ಸ್ ಕೇಳಿಸ್ತಿಲ್ವಾ? ಇವಾಗ ನೋಡಿ ಸಿಸ್ಟರ್, ಕೇಳಿಸ್ತಿದೆಯಾ ಅಂತ. Okay, super. So ಹೂಗಳು ಅಸ್ತಿತ್ವಕ್ಕೆ ಬಂದಿದ್ದು ತೀರಾ ಈ ನಾವು ಹೈಡಲ್ಲೇ ಇರ್ತೀವಿ ಅಂತ. <laughs> ಅದುವರೆಗೆ ಸಸ್ಯಗಳು ತಮ್ಮ ಬೇರಿಂದನೋ ಗೆಡ್ಡೆಗಳಿಂದನೋ ಕಾಂಡಗಳಿಂದಲೋ ನಿಧಾನಗತಿಯಲ್ಲಿ ವಂಶವೃದ್ಧಿನ ಮಾಡ್ತಾ ಇದ್ವು. ನಾವು ಕಾಲ್ನಡಿಗೆಯಲ್ಲಿ ಹೇಗೆ ಜಗತ್ತನ್ನ ಸುತ್ತುತ್ತಾ ಇದ್ವೋ ಹಾಗೆ ಹೂಗಳು ಕೂಡ ತೀರಾ ನಿಧಾನವಾಗಿ ಸಂತಾನವನ್ನ ವಿಸ್ತರಿಸ್ತಾ ಇತ್ತು. ಕೊನೆ ಕೊನೆಯದಾಗಿ ಹೂಗಳಿಲ್ದೇನೆ ನಗ್ನ ಬೀಜಗಳನ್ನ ಅದು ಉತ್ಪಾದಿಸೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಈಗ ಓಕೆ ಓಕೆ ನಾವು ಹೇಗೆ ಕಾಲ್ನಡಿಗೆಯನ್ನು ಬಿಟ್ಟು ಎತ್ತಿನ ಗಾಡೀಲಿ ಹತ್ತಕ್ಕೆ ಸ್ಟಾರ್ಟ್ ಮಾಡಿದ್ರು ಹಾಗೇನೆ ನಿಧಾನದಲ್ಲಿ ಹೂಗಳು ಕೂಡ ವಿಕಾಸನ ಹಂತದಲ್ಲಿ ಬಂದು ಹೂಗಳ ಬೀಜ ಮೂಲಕ ಬೀಜನ ಸೃಷ್ಟಿ ಮಾಡಬಹುದು ಅಂತ ಹೇಳಿ ಐಡಿಯಾ ಬಂತು. ಸೊ ಆಗ ಎತ್ತಿನ ಗಾಡೀಲಿ ಹೋಗ್ತಿರೋನಿಗೆ ಜೆಟ್ ವಿಮಾನ ಸಿಕ್ಕಂಗೆ ಆಯ್ತಂತೆ. ಸೊ ಸೌಂದರ್ಯಕ್ಕೆ ಆ ಘಮ ಘಮ ಮಕರಂದಕ್ಕೆ ಇಡೀ ಜೀವಲೋಕ ಮರಳಾಯ್ತು ಅಂತ ಹೇಳಿ ಹೇಳ್ತಾರೆ. ಹಾಗೆ ಏನೇನು ಮಾಡಕ್ಕೆ ಸ್ಟಾರ್ಟ್ ಮಾಡಿದ್ರು ಅಂತ ಹೇಳಿ ಹೇಳಿದ್ರೆ, ಈ ಸ್ಮಾರ್ಟ್ಫೋನ್ ಕ್ರಾಂತಿ ಮೀರ್ಸೋ ಹಾಗೆ ಹೊಸ ಶೈಲಿ, ಹೊಸ ಗಾತ್ರ, ಹೊಸ ಪರಿಮಳ, ಹೊಸ ಬಣ್ಣ, ಹೊಸ ಹೊಸ ಬಗೆ ಹೂಗಳನ್ನ ಅರಳ್ಸೋಕೆ ಪೈಪೋಟಿ ಅದೆಷ್ಟು ಜಾಸ್ತಿ ಆಯ್ತು ಅಂದರೆ ನಾಲ್ಕು ಲಕ್ಷಕ್ಕೂ ಹೆಚ್ಚು ಬಗೆಯ ಹೂಗಳು ಅರಳೋಕೆ ಸ್ಟಾರ್ಟ್ ಆಯ್ತಂತೆ. ಯಾರಿದ್ದೀರಾ ಮೆಸೇಜ್ ಮಾಡಿ, ಮೆಸೇಜ್ ಮಾಡಿ. ಜಗತ್ತಿನ ತೊಂಬತ್ತರಷ್ಟು ಶೇಕಡ ತೊಂಬತ್ತರಷ್ಟು ಸಸ್ಯಗಳು ಹೂಗಳನ್ನ ಅರಳಿಸೋದು ಕಲ್ತ್ಬಿಟ್ಟಿವೆ ಅಂತ ಹೇಳಿ ಹೇಳ್ತಾರೆ. ನಂದು ಊಟ ಆಯಿತು ಸಿಸ್ಟರ್, ನಿಮ್ದಾಯ್ತಾ? ಎಲ್ಲಿದ್ದೀರಾ? ಡ್ಯೂಟಿಲಿದ್ದೀರಾ, ಮನೇಲಿದ್ದೀರಾ? ಯಾರಿಬ್ರಿದ್ದೀರಾ? ಮನೆ. ಓಕೆ, ಈವ್ನಿಂಗ್ ಅನ್ಸುತ್ತಲ್ಲ ಡ್ಯೂಟಿ, ಈವ್ನಿಂಗ್ ಆಫ್ಟರ್ನೂನ್ ನಿಮಗೆ?
Okay okay. So Charles Darwin ಕೂಡ ಈ ಹೂಗಳ ಅರಳೋದನ್ನ ನೋಡಿ ತಬ್ಬಿಬ್ಬಾದ್ರಂತೆ. ಸೊ ಆರಿಜಿನ್ ಆಫ್ ಸ್ಪೀಶೀಸ್ ಅದ್ರ ಕುರಿತು ಒಂದು ಕ್ರಾಂತಿಯಾಗಿ ಗ್ರಂಥ ಕೂಡ ಬಂದು ಆ ವಿಕಾಸನ ಕೆತ್ಕೋಕ್ ಹೋದ್ರು ಅಂತ ಹೇಳಿ ಹೇಳ್ತಾರೆ. ಸೊ ಕೊನೆಗೆ ಒಂದ್ಸರಿ ಹೂಗಳ ವಿಕಾಸ ವಿಸ್ಮಯನ ನಂಬಕ್ಕಾಗ್ದಲ್ಲಿರುವಂತಹ ನಿಗೂಢ ಅಂತ ಹೇಳಿ ಅವರು ಕಣ್ಮುಚ್ಕೊಂಡ್ರು ಅಂತ ಹೇಳಿ ಹೇಳ್ತಾರೆ. ಸೊ ಪ್ರತಿಯೊಬ್ಬರಿಗೂ ಹೂಗಳು ಬೇಕೇ ಬೇಕು. ಹಾಯ್ ಕೌಶಿಕ್ ಜಿ, ಊಟ ಆಯ್ತಾ ನಿಮ್ದು? ಏನ್ ಮಾಡ್ತಿದ್ದೀರಾ? ಯಾರು ಒಪ್ಪಿದ್ದೀರಾ? ಮೆಸೇಜ್ ಮಾಡಿ. ನೀವು ಇದ್ದೀರೋ ಇಲ್ವೋ ಅನ್ನೋದು ಗೊತ್ತಾಗಲ್ಲ ಮೆಸೇಜ್ ಮಾಡ್ತಿದ್ರೆ. Butterfly ji, like done ji, thank you ji. So ಹೂಗಳು ಕೂಡ ಸ್ವತಃ ಸ್ವಾರ್ಥಿಗಳು ಅಂತ ಹೇಳಿ ಹೇಳ್ತಾರೆ. ಯಾಕಂದರೆ ಅದ್ರ ಪದಾರ್ಥದಲ್ಲೇ ಅವುಗಳ ಸ್ವಾರ್ಥ ಅಡಗಿದೆ. ಅಂದರೆ ನೀನು ನನ್ನ ದೇಹವನ್ನೆಲ್ಲ ಕಚ್ಚಬೇಡ, ನಿನಗಾಗಿ ಊಟ ತಟ್ಟೆನ ಸೃಷ್ಟಿಸ್ತೀನಿ ಅಂತ ಹೇಳಿ ಸಸ್ಯಗಳು ಬೀಜಗಳನ್ನ ಸೃಷ್ಟಿಸಿತ್ತು. ಹಾಗೆ ಮೊದಲು ಮೊದಲು ಹೂಗಳೇ ಬರಲಿಲ್ಲಂತೆ, ಬರೀ ನಗ್ನ ಬೀಜಗಳು. ಆದರೆ ಬೀಜಗಳನ್ನ ಎಲ್ಲ ಜೀವಿಗಳು ತಿನ್ನಕ್ಕಾಗಲ್ಲ ಅಂತ ಹೇಳಿ ಗೊತ್ತಾದಾಗ ಅದು ತನ್ನ ಎಲೆಗಳಿಗೆ ಹೊಸ ರೂಪ ಕೊಟ್ಟು ಸುಂದರ ಹೂಗಳನ್ನ ಸೃಷ್ಟಿಸ್ತು ಅಂತ ಹೇಳಿ ಹೇಳ್ತಾರೆ. ಹಾಗೆ ಚಿಕ್ಕ ಕೀಟಗಳಿಗೆ ಚಿಕ್ಕ ಹೂಗಳು, ದೊಡ್ಡ ಕೀಟಗಳಿಗೆ ದೊಡ್ಡ ಹೂಗಳು. ಕೌಶಿಕ್ ಜಿ, My goodness, my goodness.